ಕೇಂದ್ರ ವಸತಿ ಮತ್ತು ನಗರ ವ್ಯವಹಾರಗಳ ಸಚಿವ ಮನೋಹರ್ ಲಾಲ್ ಬೆಂಗಳೂರಿನಲ್ಲಿಂದು ದಕ್ಷಿಣ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ನಗರಾಭಿವೃದ್ಧಿ ಸಚಿವರ ಸಮ್ಮೇಳನವನ್ನು ಉದ್ಘಾಟಿಸಿದರು. ಕರ್ನಾಟಕ, ತಮಿಳುನಾಡು, ಕೇರಳ, ಪುದುಚೇರಿ ಮತ್ತು ಲಕ್ಷದ್ವೀಪಗಳ ನಗರಾಭಿವೃದ್ಧಿ ಸಚಿವರು ಉಪಸ್ಥಿತರಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಮನೋಹರ್ ಲಾಲ್, ನಗರಗಳ ಪ್ರಗತಿ, ಯೋಜನೆ, ಸೇವೆಗಳು, ಸ್ವಚ್ಛತೆ, ಸಾರ್ವಜನಿಕ ಸಾರಿಗೆ ಮತ್ತು ನೀರು ಪೂರೈಕೆ ಮುಂತಾದ ವಿಚಾರಗಳ ಕುರಿತು ಸಭೆಯಲ್ಲಿ ಪರಿಣಾಮಕಾರಿಯಾಗಿ ಚರ್ಚೆ ನಡೆಸಲಾಗಿದೆ ಎಂದರು.
Under the leadership of
ಡಿ.ಕೆ.ಶಿವಕುಮಾರ್, ರಾಜ್ಯದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಮನೋಹರ್ ಲಾಲ್ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಬೆಂಗಳೂರನ್ನು ಗ್ಲೋಬಲ್ ನಗರವನ್ನಾಗಿ ಮಾಡುವ ಗುರಿ ಹೊಂದಿದ್ದು ಅದಕ್ಕೆ ಸಹಕಾರ ವ್ಯಕ್ತವಾಗಿದೆ. 15ನೇ ಹಣಕಾಸು ಆಯೋಗದ ಭರವಸೆಗಳು ಈಡೇರಿವೆ ಎಂದು ಸಂತಸ ವ್ಯಕ್ತಪಡಿಸಿದರು.
On making this e-Khata and having the transparency on all the records on issue, colleagues, officers, and give the award to them on the best practices on the e-Khata. I would like to thank you. So I would like to take forward our sixth guarantee of this government is seeing that we deliver all the documents to all the property owners of the state.
ಬಳಿಕ ಸುದ್ದಿಗಾರರೊಂದಿಗೆ ಮನೋಹರ್ ಲಾಲ್, ನಗರ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಅತ್ಯುತ್ತಮ ಸಲಹೆಗಳನ್ನು ನೀಡಲಾಗಿದೆ. ಅಮೃತ್, ಸ್ವಚ್ಛ ಭಾರತ್ ಮಿಷನ್, ಪಿಎಂ ಆವಾಸ್ ಯೋಜನೆ ಮುಂತಾದ ಯೋಜನೆಗಳ ಮೂಲಕ ನಗರಗಳ ಆಡಳಿತವನ್ನು ಬಲಪಡಿಸುವ ಹಾಗೂ ಜನರ ಜೀವನವನ್ನು ಉತ್ತಮಗೊಳಿಸುವ ಕುರಿತು ಫಲಪ್ರದ ಮಾತುಕತೆ ನಡೆದಿದೆ ಎಂದು ತಿಳಿಸಿದರು.
Sanctioned, that will be granted.
Bengaluru ನಗರದ ಮೆಟ್ರೋ ಸಂಪರ್ಕ, ಸಂಚಾರ ಸವಾಲುಗಳು ಮತ್ತು ಅಭಿವೃದ್ಧಿ ಆದ್ಯತೆಗಳ ಕುರಿತು ಪರಾಮರ್ಶೆ ನಡೆಸಲಾಗಿದೆ. ಉತ್ತಮ ಮೂಲಸೌಕರ್ಯ ಹಾಗೂ ಸದೃಢ ಸಂಚಾರ ವ್ಯವಸ್ಥೆಯ ಮೂಲಕ ದಕ್ಷಿಣ ವಲಯದ ನಗರಗಳ ಪರಿವರ್ತನೆಗೆ ಚಾಲನೆ ನೀಡಲು ಕೇಂದ್ರ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು. ಸದ್ಯದಲ್ಲೇ ದೆಹಲಿಯಲ್ಲಿ ಸಚಿವಾಲಯದ ವತಿಯಿಂದ ಸಮಾವೇಶವನ್ನು ಆಯೋಜಿಸಲಾಗುವುದು. ಇದರಲ್ಲಿ ದೇಶದ ಎಲ್ಲ ಪೌರಾಡಳಿತ ಸಂಸ್ಥೆಗಳ ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದಾರೆ. ದೇಶವನ್ನು ಮುನ್ನಡೆಸಲು ಸಮನ್ವಯತೆಯಿಂದ ಕಾರ್ಯನಿರ್ವಹಿಸುವುದು ಅಗತ್ಯವಾಗಿದ್ದು, ನಗರಗಳ ಅಭಿವೃದ್ಧಿಗೆ ಕೇಂದ್ರದಿಂದ ಸೂಕ್ತ ಸಹಾಯಧನ ನೀಡಲಾಗುತ್ತಿದೆ ಎಂದರು. ಎಲ್ಲ ವಲಯಗಳಲ್ಲಿರುವ ನಗರಗಳ ಅಭಿವೃದ್ಧಿಗೆ ಒಂದೇ ನಿರ್ದಿಷ್ಟ ಪರಿಹಾರವನ್ನು ಅನುಸರಿಸುವುದು ಸವಾಲಾಗಿದೆ. ಆ ಪ್ರದೇಶದ ಅಗತ್ಯಗಳನ್ನು ಆಧರಿಸಿ ಪರಿಹಾರಗಳನ್ನು ಕಂಡುಕೊಳ್ಳಬೇಕಾಗುತ್ತದೆ. ಮೆಟ್ರೋ ನಿರ್ಮಾಣದಲ್ಲಿ ಭಾರತ ಪ್ರಸ್ತುತ ವಿಶ್ವದಲ್ಲೇ ಮೂರನೇ ಸ್ಥಾನದಲ್ಲಿದ್ದು, ಸದ್ಯದಲ್ಲೇ 2000 ಕಿಲೋಮೀಟರ್ ಮೆಟ್ರೋ ಮಾರ್ಗದ ನಿರ್ಮಾಣದ ಮೂಲಕ ಅಮೆರಿಕ ಮತ್ತು ಚೈನಾವನ್ನು ಹಿಂದಿಕ್ಕಿ ಮುಂದೆ ಸಾಗಲಿದೆ ಎಂದು ಹೇಳಿದರು.
As far as metro is concerned, metro में किसी भी स्टेट के ऊपर या किसी सेंटर के ऊपर कोई बंधन नहीं है कि कौन बनाएगा कौन नहीं बनाएगा। These are individual projects. Individual project में फंडिंग के कई सोर्सेज हैं। फाइनेंसिंग अपने आप में एक सोर्स है, जेवीज बना करके स्टेट और सेंटर का कोई ज्वाइंट वेंचर बनता है वो एक सिस्टम है।
पीपीपी फंडिंग होती है, प्राइवेट एंटरप्रेन्योर्स बनाते हैं, वो भी एक सिस्टम है। तो इस प्रकार से बहुत सा इंटरनेशनल फंडिंग भी इसमें आती है, जापान के बैंक देते हैं, हमारे वर्ल्ड बैंक के नाते सोर्स आते हैं। तो ये फंड्स का तो हर प्रोजेक्ट का अलग अलग व्यवस्था होती है, वो मिलकर के जो भी ऑर्गेनाइजेशन होती है उसका अरेंज करते हैं।